ರಂಗಕ್ಕ, ಅಕ್ಕ ಬೈಲಿ ಬೈಲಿ ಅದಕ್ಕೆ. ಸರಿ ಬಿಡು, ಮನೆ ತಕ್ ಬರ್ದಂಗೆ ಹೋಯ್ತಾ ಇದೆಯಲ್ಲಕ್ಕ ಬಾಕ. ಅಯ್ಯೋ ಪಟೇಲಪ್ಪ ಮನೆ ತಕ ಹೋಗಿದ್ದೆ ಕನಕ, ಪಟೇಲಪ್ಪನ ಮನೆ ತಕ ಹೋಗಿದ್ದೆ. ನಡಿ ಒಳಗೆ ಹೋಗದ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಮನೆ ಇಲ್ಲ ಅವ್ರು ಬೇಡ ಅಂದಿದ್ದದ. ಯಾಕೊಂತಾರ ಇದೆಯಲ್ಲ, ಏನಾಯ್ತಕ್ಕ, ಯಾಕೆ ಪಟೇಲಪ್ಪನ ಮನೆ ತಕ ಹೋಗಿದೆ? ದುಡ್ಡು ಹೋಗಿದೆ ಕನಕ, ಒಂದು ಐವತ್ತು ಸಾವಿರ ಇಸ್ಕೊಳ್ಳೋದ ಅಂದ್ಬಿಟ್ಟು. ಅವಯ್ಯ ಇಲ್ವಂತೆ ಕನಕ, ಇನ್ನೊಂದು ವಾರ ಆದಂತೆ ಬರೋದು, ಎಲ್ಲ ಹೊಂಟೋಗದೆ ನಂಟ್ರ ಮನೆಗೆ, ಇನ್ನೊಂದು ವಾರ ಆಯ್ತದೆ ಬರೋದು ಅಂತ ಕುಂತವ್ರೆ. ಅವ ಅಕ್ಕ ಇದ್ಲು ಹಂಗಂದ್ಲು, ಇನ್ನೇನು ಅವಕ್ಕನ ಕುಟೇನು ಮಾತು, ಅದಕ್ಕೆ ಸುಮ್ಮ ಬಂದೆ ಕನಕ. ಅಣ್ಣ ಮತ್ತೆ ಕೆಲಸ ಮಾಡೋ ಸಾವುಕಾರ ಇಸ್ಕೊ ಬರ್ತೀನಿ ಅಂದ್ಬಿಟ್ಟು ಹೋಗಿತ್ತಲ್ಲ, ಬಂದಿಲ್ವ ಇನ್ನುವೇ? ಬಂದ್ರು ಕನಕ ವಾತರ್ಲಯ್ಯ. ಅವನು ಹೇಳನಂತೆ ಜನಕಕ್ಕ, ಮತ್ತೆ ದುಡ್ಡ ಕೊಡ್ತೀನಿ ಮಾತ್ರವ, ನೀನು ನಿನ್ನ ಜೊತೆ ನಾನು ಬರ್ತೀನಿ, ಹೋಗಿ ನೀನು ಎರ್ತಿಕಲ್ ದುಡ್ಡು ಕೊಟ್ಬಿಟ್ಟು ನೀನು ವಾಪಸ್ ಬಂದ್ಬಿಡು, ಇಲ್ಲೇ ದುಡ್ಡು ಮುಗಿಯೋ ಗಂಟ್ಲು ಕೆಲಸ ಮಾಡಬೇಕು ಅಂತ ಅಂದ್ರಂತೆ ಕನಕ. ಅಲ್ಲ ಕನಕ, ಹಂಗಂದ್ರೆ ಏನರ್ಥ? ಮದ್ವೆಗೆ ಮದ್ವೆಗೂ ಇಲ್ಲ, ಹಬ್ಬಕ್ಕೂ ಇಲ್ಲ, ಉಣ್ಮಗೂ ಇಲ್ಲ, ಮದ್ವೆಗೂ ಇರಂಗಿಲ್ವಂತೆ ಅಕ್ಕ. ನಮಗೆ ಕೆಲಸ ಜಾಸ್ತಿ ಬಿದ್ದುಟ್ಟದೆ, ನೀನು ಮದುವೆ ಮುಂಜೆ ಅನ್ಕೊಂಡು ಓಡಾಡ್ಕೊಂಡು ನಿಂತ್ಕೊಂಡ್ರೆ ಆಯ್ಕಿಲ್ಲ ಅಂತ ಅಂದಾರಂತೆ ಕನಕ. ಹೆಂಗಕ್ಕ ಮಾಡೋದು? ಸರಿ ಅದನಕ ತಾಕು, ಹಂಗಾದ್ರೆ ಹೆಂಗಕ್ಕ ಮಾಡೋದು? ಏನು ಗೊತ್ತಾಗಕ್ಕೆ ಇಲ್ವಾ? ಅದಕ್ಕೆ ಈಗ ಹೆಣ್ಣಪ್ಪನೇ ಇಲ್ಲ ಅಂದಮೇಲೆ ಹೆಂಗಕ್ಕ, ಹೆಂಗೆ ಹೇಳು? ಅದಕ್ಕೆ ಬೇಡಕತೆ ಬಿಡು ಮರೆ, ಆತವ್ರು ಇಲ್ಲೇ ಇಸ್ಕೊಳಕಾಯ್ತದೆ ಅಂದ್ಬಿಟ್ಟು ಪಟೇಲಪ್ಪನ ಮನೆಗೆ ಹೋಗಿ ಕೇಳ್ಕೊಬರೋದಂತ ಹೋದ್ಯಾಕ. ಅವರು ಬಂದಿದ್ರು ಜೊತೆಲೆಯ, ಅವ್ರು ಯಾವಾಗಿಲ್ಲ ಅಂತ ಇವರು ಪಟೇಲಪ್ಪನ ಇರ್ತೀಂಗಂತೂ. ಆಗ ಅತ್ತಾಗಿ ಬತ್ತಿನ ತಡಿ, ಎಲ್ಲರೂ ಕೆಲಸ ಇರೋದು ಕೇಳ್ಕೊಂಡು ಅನ್ಕೊಂಡು ಅವ್ರು ಅತ್ತಾಗ ಹೋದ್ರು. ನಾನು ಇತ್ತಾಗ ಬಂದೆ ಕನಕ. ಅಯ್ಯೋ ಅಕ್ಕ ಹೋಗು ಜನಕಕ್ಕ, ನಿಜವಾಗ್ಲೂ ಯಾಕೆ ಮದುವೆ ಹೇಳ್ಸ್ಕೊಬಿಟ್ಟೆ ನಂಗೆ ಆಗದೆ ಕನಕ ನನಗೆ. ನೀನು ಸರಿ ಕನಕ, ನಾನು ಹೇಳೋದು ಒಂದು ಕನಕ, ಆ ನಡಿಪತ್ನು ಅವರೇ ಮಾಡ್ಕೊತವ್ರೆ, ಇನ್ನೇನಾಗ್ಬೇಕು ನಿನಗೆ? ನೀನೇ ತಾನೇ ಬಟ್ಟೆ ಬರೀ ತಗೊಳ್ಬೇಕು ಗಂಡಿಗೆ, ವಾಚು ಬಟ್ಟೆ ತರಬೇಕು ಅಂತ ಅಂತ ಇರೋಳು. ಆ ಇನ್ನೇನೋ ಅವ್ರು ಹೇಳ್ತಾ ಇದಾರೆ, ತಕತಾರೆ ಬುಡಕ ಬೇಕಾರೆ. ನೀನು ಸರಿ ಬಿಡು. ಗೌರವ ಸುಮ್ಕಿರಕ, ಗೌರವಕ್ಕ ಬಡವರು ಅಂದ್ಬಿಟ್ಟು ನಾವು ಹಂಗೆ ಒಂದು ಹಳಿ ಮೈನ್ ಒಂದು ಬಟ್ಟೆನ ತರ್ದಂಗೆ ಅವ್ರು ಮಾಡ್ಕೊತಾರೆ ಅಂದ್ಬಿಟ್ಟು ನಾವು ಚಂದವಕ್ಕ ಹಂಗೆ ಇತ್ತು. ನಂಗೆ ಬೇಜಾರು ಕಣ ಜನಕಕ್ಕ, ನೀನು ಏನಾರು ಅನ್ಕೊ ನಾವು ಮಾಡಂತಂದ್ರೆ ಸಣ್ಣ ಪುಟ್ಟದಾರೆ ನಾವು ಮಾಡಲಿಲ್ಲ ಅಂದರೆ ನಾಳೆ ದಿವಸಕ್ಕೂ ಗೌರವ ಸಿಗಕ್ಕಿಲ್ಲ ಕನಕ. ಅಷ್ಟನಾರೆ ಮಾಡ್ಬೇಕು ಹಳಿ ಮೈನ್ಗೆ ಅಂತ, ಅಷ್ಟನ್ನು ಮಾಡಲಿಲ್ಲ ಅಂದ್ರೆ ಏನಕ್ಕ? ಈಗ ಉಂಗುರ ತರ್ದವ್ರು ಸಿಕ್ಕಿಲ್ಲ, ವಾಚು ಬಟ್ಟೆನಾರು ತಂದ್ಕೊಂಡಿಲ್ಲ ಅಂದರೆ ಯಾವುದು ಪ್ರಯತ್ನ ಹೇಳು? ಅಷ್ಟು ಚೆನ್ನಾಗಿ ಕೆಲಸ ಇರೋ ಗಂಡಿಗೆ ನಾವು ಒಂದು ಬಟ್ಟೆ ತಂದು ಕೊಡೋಕ್ಕಾಗಿಲ್ಲ ಅಂದ್ರೆ ನಮಗೆ ನಾಚಿಕೆ ಅಲ್ವಕ್ಕ? ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ. ಮತ್ತೊಂದು ಕೆಲಸ ಮಾಡು ಬಿಡು, ನಾನೇ ಯಾರ್ತವರೇ ಒಂದು ಐವತ್ತು ಸಾವಿರ ಇಸ್ಕೊಟ್ಟನು ಕೊಡಿವಂತೆ ಹಿಂದುಳ್ದಿ. ಅಕ್ಕ ನಿಂತವೆಲ್ಲಿ ಬಂದದು? ಅಲ್ಲ ಕನ್ನಗ ಹಂಗಕ್ಕ ನಿಂಗೆ ಗೊತ್ತಿಲ್ಲವದ ನಂತವೆಲ್ಲಿದ್ದದವ? ಅಯ್ಯೋ ನಂತವು ಇದ್ದದ ಹೇಳ್ತೀಯಲ್ಲ. ಏನೋ ನಮ್ಮ ಹೊತ್ತಿಗೆ ಸೋಮೇನ ಮದುವೆ ಮಾಡ್ಕೊಂಡಿದ್ಕೆ ಇವತ್ತು ಹೊಸಿ ಉಸಿರಾಡ್ತೇವಿ ಅಕ್ಕ. ನಮ್ಮದೇ ಲಕ್ಷ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು ಪಟೇಲಪ್ಪನ ಮನೆಗೆ. ಯಾವ್ಯಾವ್ದು ಹೋದ ವರ್ಷ ಆರಂಭ ದುಡ್ಡೆಲ್ಲನೂ ನಾವೇ ಸಾಲ್ಗಾರರಾಗಿವಿ, ನಮ್ಮ ತಾವು ಇದ್ದದ ಯಾರ ತವರ ಇಸ್ಕೊಟ್ಟನು ಬಿಡು.
ಅಯ್ಯೋ ಅಷ್ಟು ಮಾಡಕನಿಂದ ಅಮ್ಮಯ್ಯ ಬಡ್ಡಿಗೆ ಇಸ್ಕೊಡೋಕ ನಾನು ಹಿಂದುಳ್ದು ಕೊಡ್ತೀನಿ ಕನಕ. ಇದೊಂದು ವರ್ಷ ಇನ್ನು ಎಲ್ಗೂ ಕಳ್ಸಕ್ಕಿಲ್ಲ ಇವ್ರನ್ನ, ಎಲ್ಲೂ ಹೋಗೋದು ಬೇಡ. ಪ ಅವಂತವು ಸಾವುಕಾರಿತಾವಕ ಇಷ್ಟು ವರ್ಷದಿಂದ ದುಡಿದ್ರು ಕನಕ. ದುಡ್ದಿದ್ಕೆ ಮಗಳು ಮದ್ವೆಗೆ ಹೋಗ್ಬೇಡ ಅಂತನಲ್ಲ, ಎಂತ ಸ್ವಾರ್ಥಿಗಳಕ್ಕ. ಇನ್ನು ಕಳ್ಸಕ್ಕಿಲ್ಲ, ಇಲ್ಲೇ ಎಲ್ಲಾರು ಕೆಲಸ ಮಾಡ್ಕೊಂಡಿರ್ಲಿ. ಮಾಡಕ್ಕೆ ಕೆಲ್ಸ ಇಲ್ಲ, ಯಾಕೆ ನಮ್ಮ ಊರಲ್ಲಿ ಏನು ಕೆಲಸನೇ ಇಲ್ವಕ್ಕ. ಒಂದು ಗಾರೆ ಕೆಲ್ಸಕ್ಕೆ ಹೋದ್ರು ಸಂಜೆ ಹೊತ್ತಿಗೆ ಒಂದು ಸಾವಿರ ರೂಪಾಯಿ ದುಡ್ಡು ತರ್ಬೋದು. ತಿಂಗ್ಳಿಗೆ ಎಷ್ಟಾಯ್ತು? ಈಗ ನಮ್ಮ ಹೊಟ್ಟೆರು ಐಕ್ಯೋ ಕಳ್ಸು, ನಮ್ಮ ಹೊಟ್ಟೆಯವ್ರ ಜೊತೆ ಹೋಗ್ಬಿಟ್ಟು ಬರ್ತಾರಂತೆ. ಹಾಗೆ ಸರಿ ಕಳ್ಸು ಅಣ್ಣಂಗೆ ಹೇಳಕ್ಕೆ ಕರ್ಕೊಂಡು ಹೋಗ್ಲಿ. ಅಯ್ಯೋ ಕೈ ಕೆಲ್ಸದವ್ರೆಲ್ಲ ಬೇಕಂತೆ ಕಣವ, ಹಂಗಂತಿತ್ತಿಲ್ವಾ? ನೀವೇ ತಾನೇ ಏನು ಅಲ್ಲಿಗೆ ಏನು ಸಂಪಾದನೆ ಮಾಡಿ ಮಾರ ಮಾಡಬಾರ್ದು ಮಾಡ್ತದೆ ಅನ್ಕೊಂಡು ಹೋಯ್ತಿದ್ದು ಬೇಡ ಅಂದ್ಬಿಟ್ಟು. ಅಕ್ಕ ನನ್ನ ಮಾತು ಕೇಳು, ಎಲ್ಗೂ ಕಳಿಸ್ಬೇಡ, ವಯ್ಯನ್ಗೂ ಬತ್ತಾ ಬತ್ತಾ ವಯಸ್ಸು ಬರೋಕಿಲ್ಲ. ನಿನಗೂ ಈಗ ಇಲ್ಲಿ ಗಂಟನಾರೆ ಕವಿತಾ ಇದ್ಲು, ಈಗ ಮದುವೆ ಮಾಡಿ ಕಳ್ಸಿದ್ರೆ ಒಬ್ಬಂಟಿ ಆಯ್ತಿಯೇ. ಎಲ್ಗೂ ಕಳಿಸ್ಬೇಡ, ಒಯ್ಯನ ಇರ್ಸ್ಕೊ ಸುಮ್ಮನೆ. ಸರಿ ಕನಕ, ಹ್ಞೂ ಅಷ್ಟು ಮಾಡಕನಿಂದ ಅಮ್ಮಾಯಿ ಕನಕ, ಯಾರಿಗಾರು ಹೇಳ್ಬಿಟ್ಟು ಇಸ್ಕೊಡಕ. ನಾನು ಕರೆಕ್ಟಾಗಿ ಕಟ್ಕೊ ಹೋಯ್ತೀನಿ ಬಡ್ಡಿಯೋ ಏನು. ಹಾಂ ಸರಿ ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ನಾನು ಇಸ್ಕೊಡ್ತೀನಿ ಬಿಡು ಆಯಿತು. ಅಯ್ಯೋ ಬೆಟ್ಟದ ಗಾತ್ರ ಇತ್ತು ತಲೆ ಮೇಲೆ ಕನಕ, ಏನು ಮಾಡೋದು ಅಂತ ಏತ್ನ್ಯಾಗ ಹೋಗಿತ್ತು. ಈಗ ಮನ್ಸ್ಗೆ ಒಂಚೂರು ಅಗ್ರ ಆಯಿತು. ಹೆಂಗ ಕನಕ ಜಾನಕಕ್ಕ ಹಂಗಾರೆ ಇಸ್ಕೊಟ್ಟು ಯಾಕೆ ಹೇಳ್ಬಿಟ್ಟು ಯಾಕವ್ರೆ ಇಸ್ಕೊಟ್ಟನು ಏತ್ನೆ ಬಿಟ್ಟಾಕ್ಬಿಟ್ಟು ಇರೋಗು ಸುಮ್ಮನೆ. ನೀನು ಅವ ಹೆಣ್ಣು ಮುಂದ್ಗಡೆ ನೀವು ಮಾತಾಡ್ತೀರಿ, ಗಣ್ಣು ಇರ್ತವೆ, ಅದೇನು ಅನ್ಕೊಳಕ್ಕಿಲ್ಲ. ಅಯ್ಯೋ ಜಾನಕಕ್ಕ ನನ್ನ ಮಗಳು ಹ್ಞೂ ವಾತಾರೆ ಏನಂತೆ ಮಾತನ್ಬಿಡ್ತು ಗೊತ್ತಕ್ಕ, ನನಗೆ ಒಂಥರ ಬೇಜಾರಾದಂಗೆ ಆಯ್ತು ಕನಕ. ಅಯ್ಯೋ ಬಿಡವ, ನನಗೋಸ್ಕರ ಇಷ್ಟೊಂದು ಕಷ್ಟಪಡ್ಬೇಡಿ ನೀವು, ನನ್ನ ಮದುವೆನೇ ಆಯ್ಕಿಲ್ಲ, ಸುಮ್ಮನಿರಿ, ನನ್ನ ಪಾಡಂಗೆ ನಾನು ಬಿಟ್ಬಿಡಿ. ಹಿಂಗೆ ಪರ್ದಾಡ್ತಿರಲ್ಲ ನನಗೆ, ನಾನೇನು ಆಯ್ತೀನಿ ಆಯ್ತೀನಿ ಅಂತ ಕುಣಿತಿದ್ದಾನ, ನನ್ನ ಮದುವೆನೇ ಬೇಡ ಸುಮ್ಕಿರವ ಅಂತ ಅಂತ ಕುಂತಿತ್ತು. ನನಗೆ ಕಳ್ಳ ಬಕ್ಕಳಂಗಾಗೋಯ್ತು ಕನಕ. ಅಚ್ಚುಕಟ್ಟಾಗಿ ಮಾಡಬೇಕು ನಾವು ತಂದೆ ತಾಯಿ ಆದವರು, ನಾವು ಪರ್ದ ಆಡ್ಕೊಂಡು ನಿಂತ್ಕೋಬೇಕಲ್ಲ. ಅವೇನೊಂದು ಮುಂದ್ಗಡೆ ಅನ್ಕೊಂಡು ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲ ಕನಕ. ಅಯ್ಯೋ ಹೆಂಗೋ ಅಕ್ಕ, ನಾನು ಹೇಳೋದು ಕೇಳು, ಒಂಚೂರು ಕಷ್ಟಪಟ್ಟು ಸಾಲ್ವ ಸುಲಭ ಮಾಡು, ಚೆನ್ನಾಗಿರ್ತಲ್ಲ ಅಚ್ಚುಕಟ್ಟಾಗಿ ಮದುವೆ ಮಾಡಕಂತ ಅಷ್ಟೇ ಹೇಳು ಕಷ್ಟ ಕತೆ. ನೀನೇನು ತಲೆಗೆಡ್ಸ್ಕೊಬಿಡಕ್ಕ, ಮಾಡಕ್ಕ ಮಾಡು ಮದುವೆ ಸುಮ್ಮನೆ ನೀನು. ಅಯ್ಯೋ ಇದೊಂದು ಮದುವೆ ಒಂದು ಕಳೆದು ಬಿಟ್ರೆ ಅಕ್ಕ ದೇವ್ರದಾಗಿಂದ ನನಗೆ ಬೆಟ್ಟ ತಲೆ ಮೇಲಿರೋ ಬೆಟ್ಟ ಕೆಳಗೆ ಇಳಿಸ್ದಂಗೆ ಕನಕ. ಆಯ್ತದೆ ಆಯ್ತದೆ, ನೀನು ತಲೆಗೆಡ್ಸ್ಕೊಬಿಡಕ್ಕ, ನನ್ನ ದುಡ್ಡು ವ್ಯವಸ್ಥೆ ಮಾಡ್ಕೊಂಡು ನಾನು ನೀನು ಕೊಡೋ ಜವಾಬ್ದಾರಿ ನಂದು, ಸರಿ ಅಕ್ಕ? ಹೋಗು, ನೀನು ತಲೆಗೆಡ್ಸ್ಕೊಬೇಡ, ಹೋಗಕ್ಕ ಇರೋಗಕ್ಕ. ಹೇಳೋಗು, ಕವಿತನ್ಗೂ ಹೇಳು, ಅಣ್ಣಂಗೂ ಹೇಳು, ಜಾನಕಕ್ಕ ಇಸ್ಕೊಟ್ಟದಂತೆ ಬುಡಿ ಅಂದ್ಬಿಟ್ಟು ಪಾಪ. ಅವ ಅಣ್ಣ ಯಾಕೆ ಮದ್ವೆಗೂ ಇಲ್ದಂಗೆ ಓದ್ಬೇಕು ಅನ್ನೋ ಹಣೆ ಬರ ಏನು ಬಂದಿರೋದು. ಮಗಳು ಮದ್ವೆಗೆ ಅಲ್ಲ, ಮಗಳು ಕೈಗೆ ಒಂಚೂರು ಹಣ್ಣು ಬಿಡೋಕ್ಕೆ ಅದೃಷ್ಟ ಇಲ್ವ ಅಣ್ಣಂಗೆ ಹಂಗಾರೆ? ನೋಡಕ್ಕ ಅವ್ನು ಕಳ್ಸುಡ, ಅವಳ ಮಗಳು ಮದ್ವೆಗೆ ಅವ್ನು ಇಲ್ದ ಹೋದ್ರ ಆದದ ನೋಡಿ ಎಷ್ಟು ಮಟ್ಟಿಗೆ ಬಡವರು ಅಂದ್ಬಿಟ್ಟು ಯಾವ್ಯಾವ ಥರದಲ್ಲೆಲ್ಲ ಇದು ಮಾಡ್ತಾರೆ ಅಂತ. ಹೋಗಿ ಕಳಿಸ್ಬೇಡ ಹೋಗಕ್ಕ, ನನ್ನ ಮಾತ ಕೇಳುವಕ್ಕ. ನಿಮ್ಮ ಹೊಲದ ಕೆಲಸ ಇದ್ದಾಗ ಮಾಡ್ಕೊಳ್ಳಿ, ಬಾಕಿ ಟೈಮಲ್ಲಿ ನಮ್ಮ ಹೊಟ್ಟೆಯವ್ರ ಜೊತೆಗೆ ಕೆಲಸ ಕಳಿಸು ಓಲಿ.
ನಾವು ಕೂತ್ಕೊಳ್ಳೋದು ಬೇಡ, ನಾವು ಕೆಲ್ಸಕ್ಕೆ ಹೋಯ್ಕಿವ, ಇನ್ನು ಸರಿ ಆಯ್ತದೆ ಅಲ್ಲಿಂದ ಅಲ್ಲಿಗೆ. ಹೋಗು, ಆಯ್ತದಂತೆ, ತಲೆಗೆಡ್ಸ್ಕೊಬೇಡ ನೀನು. ನಿಜವಾಗ್ಲೂ ಕನಕ, ಅದು ಯಾವ ಜನ್ಮದಲ್ಲಿ ನಮ್ಮ ಅಕ್ಕನಾಗ ಹುಟ್ಟಿದ್ದೋ ಇವತ್ತು ನನಗೆ ಯಾಕ ಏನೇ ಸಮಸ್ಯೆ ಬಂದ್ರು ನಿಜವಾಗ್ಲೂ ನಿನ್ ಕುಟ್ಟು ಹಬ್ಳು ಕುಟ್ಲೆ ಕನಕ ನಾನು ಹೇಳ್ಕೊಳ್ಳೋದು. ಇಲ್ಲ ನಾನು ಯಾರು ಕುಟ್ಟು ಹೇಳ್ಕೊಳಕ್ಕಿಲ್ಲ, ನಾನು ಯಾರು ಕುಟ್ಟು ಹೇಳ್ಕೊಳಕ್ಕಿಲ್ಲ ಕಣ್ ಜನಕಕ್ಕ. ನಾನು ನಿಜವಾಗ್ಲೂ ನೀನು ಹಬ್ಳು ಕೈಲಿ ನಾನು ಹೇಳ್ಕೊಳ್ಳೋದು. ಆಯ್ತು ಸುಮ್ಮನಿರು, ಆಯ್ತು ಸುಮ್ಮನಿರು. ಅಯ್ಯೋ ಕಷ್ಟ ಅನ್ನೋದು ಎಲ್ರಿಗೂ ಹೆಚ್ಚು, ಸುಮ್ಕಿರಕ ಅದಕ್ಕೆ ಅದಕ್ಕೆ ಹಂಗಂದೀಯ ನೀನು ಪಾಪ. ಕಷ್ಟ ಅನ್ನೋದು ಯಾರನ್ನು ಬಿಟ್ಕೊಟ್ಟಿದ್ದಲ್ಲ ಕನಕ, ಸುಮ್ಮನಿರು ಆಯ್ತು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಇವತ್ತು ನಿನ್ನ ಕಷ್ಟ. ಅಯ್ಯೋ ನಮ್ಮ ಸೋಮನ್ ಮದುವೆ ಮಾಡಾಗ ನಮಗೂ ಹಂಗೆ ಹೊಸಿ ಕೈಗೆ ಕಾಸು ಬೇಡವ, ಅವ್ರೇನೋ ಪಾಪ ಎಲ್ಲಾನು ಖರ್ಚಾಕ ಮಾಡ್ಕೊಂಡ್ರು ಅಂದ್ಬಿಟ್ಟು ಅಯ್ಯೋ ನಾವು ಐವತ್ತು ಸಾವಿರ ರೂಪಾಯಿ ಆಗ ಮೊದಲು ಕೊಡ್ಬೇಕಾಗಿತ್ತು ಪಾಪ. ಅಲ್ಲ ಎಪ್ಪತ್ತೈದು ಸಾವಿರ ಏನೋ ಕೊಡ್ಬೇಕಾಗಿತ್ತು, ಅದ್ರ ಜೊತೆ ತಿರ್ಗಾ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ಕನಕ ಪಟೇಲಪ್ಪಂತಾವು ಪಾಪ ಇದ್ದಿರು ಕೊಡೋರು ಅವರು. ಏನೇ ಇಲ್ಲ ಅಂತೀಯಲ್ಲ, ಹೋಗು, ನಾನು ಇಸ್ಕೊಟ್ಟ ನೀನು ತಲೆಗೆಡ್ಸ್ಕೊಬೇಡ. ಸರಿ ಕನಕ, ನಮ್ಮ ಹೊಟ್ಟೆರ್ಗೆ ಹೇಳ್ತೀನಿ, ಮತ್ತೆ ನಮ್ಮ ಹೊಟ್ಟೆರ್ಗೆ ಹೇಳ್ತೀನಿ ಕನಕ, ನೀನೇನು ಯತ್ನೆ ಮಾಡಬೇಡ, ಹಿಂಗೆ ಕೊಡ್ತೀನಿ ಅಂದ್ರು ಅಂತ. ಹ್ಞೂ ಹೇಳೋಗು ಹೇಳೋಗು, ಹೋಗಕ್ಕೆ ಹೇಳೋಗಕ್ಕ, ನಾನು ಇಸ್ಕೊಟ್ಟನು ಹೋಗು, ಯಾಕೆ ಜ ತಲೆಗೆಡ್ಸ್ಕೊಬೇಡ ನೀನು. ಸರಿ ಕನಕ ಆಯ್ತು. ಅಲ್ಲ
ಓ ಹೇಳವ ಜಾನಕಿ,
ಅಣ್ಣ ಎಲ್ಲಿದ್ದೀರಿ ಅಣ್ಣ?
ಮನೇಲಿ ಇವನಿಕನವ ನಿಮ್ಮ ಒತ್ತಿಗೆ ಎಲ್ಲ ತಗ ಹೋಗೋಳೆ.
ಓಕೆ ಅಣ್ಣ, ಅದೇ ಪಾಪ ಏನು ದುಡ್ಡಿಲ್ದಾನೆ ಭಾಳ ಪರದಾಡ್ತಾವ್ರೆ ಕಣಣ್ಣ. ಹೇಳಿದ್ರಲ್ಲ ಐವತ್ತು ಸಾವಿರ ಬೇಕಾದ್ರೆ ಕೊಡ್ತೀನಿ ಅಂತ, ಅದಕ್ಕೆ ಅತ್ತಾಗೆ ಕೊಡ್ರಣ, ನಾನು ಜವಾಬ್ದಾರಿಯಾಗಿ ಇಸ್ಕೊಡ್ತೀನಿ.
ಸರಿ ಬಿಡವ, ಆಯಿತು ಸರಿ ಬಿಡು, ನಾನು ಹೇಳಿಲ್ವ ಪಾಪ, ಬಿಡು ಆಯಿತು ನೋಡದ. ನಾಡ್ದು ದುಡ್ಡು ಕೇಳಿನಿ ಯಾರಿಗೋ ಕೊಡ್ತಾರೆ, ಒಂದು ಐದು ಲಕ್ಷ ಕೇಳಿದೆ, ಐವತ್ತು ಸಾವಿರ ನಿನ್ನ ಕೈಲಿ ಕೊಡ್ತೀನಿ, ತಗೊಂಡೋಗಿ ಕೊಡೋಗೋ ಅದಕ್ಕೇನಂತೆ.
ಸರಿ ಕಣಣ್ಣ ಆಯಿತು. ಅಯ್ಯೋ ಅದಕ್ಕೆ ಮಾಡಿದೆ ಕಣಣ್ಣ, ಏನು ಅಳ್ತಾ ಕುಂತಿದ್ಲವ ಅಕ್ಕ, ಅಲ್ಲಿ ಇಲ್ಲಿ ಅಂತ ಅಲಿತಾ ಕುಂತಿದ್ಲು ದುಡ್ಡಿಗೆ ಪಾಪ. ಯಾರು ಕೊಡಕ್ಕಿಲ್ಲ ಅಣ್ಣ ಈಗ, ಮಗ ನೋಡಿದ್ರೆ ಇಲ್ಲಿ ಇಲ್ಲ, ಇವ್ರು ವಯಸ್ಸಾಗಿರೋರು ಏನು ಸಾಲ ತೀರ್ಸೋರು ಬಿಟ್ಟು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ ಕಣಣ್ಣ, ಅದಕ್ಕೆ ಕಣಣ್ಣ.
ಅಯ್ಯೋ ಕೊಡೋಕ್ಕಾಯ್ತದೆ ಬಿಡವ, ಆಯಿತು ಕೊಡೋಕ್ಕಾಯ್ತದೆ ಬಿಡು, ನಾನೇ ತಗೊಬತ್ತೀನಿ, ನೀನು ಕೊಡ್ತೀನಿ, ನೀನು ನಮ್ಮ ದುಡ್ಡು ಅಂತ ಹೇಳ್ಬೇಡ, ಕೊಡುವೆ ಬಿಡ್ಲಾ.
ಸರಿ ಅಣ್ಣ ಆಯಿತು, ಸರಿ ಅಣ್ಣ, ಅದಕ್ಕೆ ಮಾಡಿದೆ, ಅದಕ್ಕೆ ಮತ್ತೆ ಹೇಳ್ಬಿಡಿ ಅಣ್ಣ.
ಹ್ಞೂ ಹೇಳ್ತೀನಿ ಬಿಡವ, ಹೇಳ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.